ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ಆಸೆ ಧಾರಾವಾಹಿಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಸಕ್ಕರೆ ಬಂದ್ಬಿಟ್ಟು ಒಡವೆಗಳನ್ನೆಲ್ಲ ತೊಗೊಂಡು ಹೊರಗಡೆ ಹೋಗ್ತಾ ಇರ್ತಾಳೆ. ಆವಾಗ ಅವ್ರ ಮಿಸ್ಸಸ್ ಗಂಡ ಬಂದುಬಿಟ್ಟು, ಏನು ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು ಅಂತ ಕೇಳಬೇಕಾದ್ರೆ ಅವರಷ್ಟೊತ್ತಿಗೆ ರೋಹಿಣಿ ಬಂದುಬಿಟ್ಟು, ಅತ್ತೆ ಎಲ್ಲಿಗೆ ಹೊರಟಿದ್ದೀರ ನೀವು, ಬನ್ನಿರಿ ಊಟ ಮಾಡೋಣ ಅಂತಂದು ಕರಿತಾ ಇರ್ತಾಳೆ ರೋಹಿಣಿ. ಇಲ್ಲಮ್ಮ, ಒಂದು ಸ್ವಲ್ಪನೇ ಕೆಲಸ ಇದೆ ನನಗೆ, ಇಲ್ಲೇ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ನಾನು ಅಂತ ಹೇಳ್ತಾ ಇರ್ತಾಳೆ ಅವಳು. ಆಯಿತು, ಅವಾಗ ಅವನು ಅವ್ರ ಮಗನೂ ಬಂದುಬಿಟ್ಟು, ಏನು ನಾವು ಖಾಲಿ ಹೊರಟಿದ್ದೀವಿ ಅಂದ್ಕೊಂಡಿದ್ಯಾ, ನಮಗೂ ಕೆಲಸ ಇದೆ ಅಂತ ಅವರು ಅಪ್ಪನಿಗೆ ರೇಗಾಡ್ತಾ ಇರ್ತಾನೆ. ಅವಂಗ ಅವ ಮೀನಾನ ಒಡವೆಗಳನ್ನೆಲ್ಲ ಅವ್ರಿಗೆ ಕೊಟ್ಬಿಡಿ ನೀವು ಅಂತ ಹೇಳ್ತಾ ಇರ್ತಾರೆ. ಅವ್ರ ಹಸ್ಬೆಂಡ್ ಕೂಡ ಹೇಳ್ತಾ ಇರ್ತಾನೆ, ಅವಳದ್ದು ಅದೆಲ್ಲ ಒಡವೆ ನಮ್ಮಮ್ಮ ಅಜ್ಜಿ ಮಾಡಿಸಿರೋದು, ಅದು ಕೊಡಿ ಅವಳಿಗೆ ಬೇಕು. ಹಾ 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 ಹಾ, ಇವಾಗ ನೆನಪಾಯ್ತಾ ನಿನಗೆ ಒಡವೆಗಳೆಲ್ಲ, ಏನಂತ ಮಾತಾಡಿದಿ ನೆನಪಿಲ್ವಾ, ಎಲ್ಲ ನೆನಪಾರ್ಬಿಡ್ತಾ ನಿನಗೆ ಅಂತ ಅವ್ರ ಅತ್ತೆ ಹೇಳ್ತಾ ಇರ್ತಾಳೆ. ಇಲ್ಲಿ ಮೀನನ್ನು ಕೊಟ್ಟಿರೋ ಒಡವೆ ಅಲ್ವಾ ಅದು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಈ ಕಡೆ ಏ ಮತ್ತೆ ಈಕೆ ಬಂದುಬಿಟ್ಟು ಅವ್ರ ದೊಡ್ಡ ಸೊಸೆ ಹೇಳ್ತಾ ಇರ್ತಾಳೆ, ಏ ಅದನ್ನೆಲ್ಲ ಮುಟ್ಟಲ್ಲಪ್ಪ, ಎಲ್ಲ ಸೂರ್ಯ ಅವ್ರು ಕೊಡಿಸಿದ್ದೆ ಹಾಕೋತೀನಿ ನಾನು ಅಂತ ಹೇಳಿರ್ತಾಳೆ. ಮತ್ತು ಮೀನಾ ಇವಾಗ ಯಾವಾಗ ಹಾಕೋತಾಳೆ ಆ ಒಡವೆಗಳನ್ನೆಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಅವರಪ್ಪ, ಏ ಅವ್ರಿಗೆ ಅಜ್ಜಿ ಮಾಡಿಸಿ ಕೊಟ್ಟಿರೋದೆಲ್ಲ ಅವರೇ ಹಾಕೋತಾರೆ, ಕೊಟ್ಬಿಡು ನೀವು ಅದನ್ನೆಲ್ಲ ಕೇಳಬೇಡಿ ಅಂತಾರೆ. ಏ ಪೌಡ್ರಮ್ಮ, ನಿಮ್ಮಪ್ಪನ ಥರ ಏನು ಅವಾಗ ಇವಾಗ ಕರೆಸ್ಕೊಳ್ತಾ ಇರ್ತಾರೆ, ಜೈಲಲ್ಲಿದ್ದೇ ಅಷ್ಟು ಮಾತಾಡ್ತಾರೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಸಕ್ಕರೆ, ಹೌದಪ್ಪ 1 2 3 ಒಡವೆಗಳಲ್ಲ ಅವು, ಲಾರಿ ಲಾರಿ ಗಂಟಲೆ ಒಡವೆಗಳನ್ನ ತರಿಸ್ತಾರೆ ಅವ್ರು ಗೊತ್ತಾ ಮಲೇಷ್ಯಾದಿಂದ ಅಂತ ಸಕ್ಕರೆ ಹೇಳ್ತಾ ಇರ್ತಾರೆ. ಈ ಕಡೆ ಸೂರ್ಯ ಮತ್ತೆ ಹಾಂ ತರಿಸ್ತಾರೆ ಲಾರಿ ಗಂಟಲೆ ಒಡವೆಗಳನ್ನ, ಮಣ್ಣು ಮಣ್ಣು ತರಿಸ್ತಾರೆ, ನೋಡ್ತಾ ಇದ್ರಲ್ಲ ಅದರಲ್ಲಿ ಆಯ್ಕೊಂಡು ಕೂತ್ಕೊಳ್ಳುವಂತ್ರೆ, ಈಗ ಹೋಗಿ ನಾನು ಒಡವೆ ತೊಗೊಂಬಾ ಅಂತ ಹೇಳ್ತಾರೆ. ಆವಾಗ ಆ ಒಡವೆಗಳನ್ನೆಲ್ಲ ತೊಗೊಂಬಂದ್ಬಿಟ್ಟು ಸಕ್ಕರೆ ಅವ್ರ ಕೈಗೆ ಕೊಡ್ತಾಳೆ. ಆ ಒಡವೆಗಳನ್ನ ತೊಗೊಂಡು ಹೋಗಿ ಮೀನಾ ಒಡವೆ ಅಂಗಡಿಗಳಿಗೆ ಹೋಗಿ ತೊಗೊಂಡು ಎರಡು ಎಳೆ ಚೈನ್ದು ಎಳೆ ಕೊಡಿ ಸರ್ ಅಂತ ಕೇಳ್ತಾಳೆ. ಅವಾಗ ಕೇಳಿದಾಗ ಅವ್ರು ಸರಿಯಮ್ಮ ಕೂತ್ಕೊಳ್ಳಿ ಅಂತೇಳಿ ಒಡವೆಗಳನ್ನೆಲ್ಲ ತೋರಿಸ್ತಾ ಇರ್ತಾರೆ. ಆವಾಗ ಅವ್ರು ಟೆಸ್ಟ್ ಮಾಡಿಬಿಟ್ಟು ಹೇಗಿದೆ ಒಡವೆ ಅಂತ ಎಲ್ಲ ನೋಡ್ತಿರ್ಬೇಕಾದ್ರೆ ಅದು ರೋಡ್ ಗೋಲ್ಡ್ ಅನ್ನೋದು ಅಂಗಡಿಯವ್ರಿಗೆ ಗೊತ್ತಾಗ್ಬಿಡುತ್ತೆ. ಆವಾಗಲೇ ಅವರು ಅವನು ಏನು ಹೇಳ್ತಾ ಇದ್ದೀರಾ ನೀವು, ಏನು ರೋಡ್ ಗೋಲ್ಡ್ ಕೊಟ್ಬಿಟ್ಟು ಗೋಲ್ಡ್ ಒಯ್ಬೇಕು ಅಂದ್ಕೊಂಡಿದ್ದೀರಾ ನೀವು ಅಂತಾರೆ. ಏನು 3 ಲಕ್ಷ ಬರುತ್ತಾ ಅಂತ ಇರ್ತಾನೆ ಸೂರ್ಯ. ಅಷ್ಟೊತ್ತಿಗೆ ಹಂಗೆ ಅಂದ್ಕೊಳ್ಳಿ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ, ಅಲ್ಲಿಂದ ಹೊರ್ಟೋಗ್ಬಿಡ್ತಾರೆ. ಸೊ ಮೋಸ ಮಾಡಿದ ಸಕ್ಕರೆನ ಸುಮ್ಮನೆ ಬಿಡ್ತಾನ ಸೂರ್ಯ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಣ. Thank you for watching.